ಭಾರತ ಸೇರಿದಂತೆ ಬಹಳಷ್ಟು ರಾಷ್ಟ್ರಗಳಿಂದ ಆಮದಾಗೋ ವಸ್ತುಗಳ ಮೇಲೆ ಅಮೆರಿಕ ಸುಂಕ ಹೇರಿಕೆ ಮಾಡಿದೆ. ಆದರೆ ಎಷ್ಟು ಮೌಲ್ಯದ ವಸ್ತುವಿಗೆ ಎಷ್ಟು ಸುಂಕ, ಯಾರು ಎಲ್ಲಿ ಹೇಗೆ ಸುಂಕ ಸಂಗ್ರಹ ಮಾಡ್ತಾರೆ, ಆ ಸುಂಕದ ಹೊರೆ ಅಮೆರಿಕದ ಗ್ರಾಹಕರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ಯಾರಲ್ಲೂ ಸ್ಪಷ್ಟವಾದ ಉತ್ತರ ಇಲ್ಲ. ಹಾಗಾಗಿ ಭಾರತದ ಅಂಚೆ ಇಲಾಖೆಯು ಅಮೆರಿಕಕ್ಕೆ ಎಲ್ಲ ರೀತಿಯ ಪೋಸ್ಟಲ್ ಸೇವೆಗಳನ್ನ ನಿಲ್ಲಿಸಿದೆ. ಇದರಿಂದಾಗಿ ಅಮೆರಿಕಕ್ಕೆ ಭಾರತದ ಮನೆಗಳಿಂದ ಹೋಗ್ತಿದ್ದ ಗಿಫ್ಟ್ಗಳು, ಪತ್ರಗಳು, ದಾಖಲೆಗಳು ಹಾಗೂ ಉಪ್ಪಿನಕಾಯಿ, ಚಟ್ನಿ ಪುಡಿಯಂಥ ಪಾರ್ಸಲ್ಗಳು ದೇಶದ ಗಡಿ ದಾಟೋದಿಲ್ಲ. ಅಮೆರಿಕಕ್ಕೆ ಅಂಚೆ ಸೇವೆ ಬಂದ್, ಪೋಸ್ಟಲ್ ಸೇವೆಗೂ ಟಾರಿಫ್ ಹೊಡೆತ. ಭಾರತೀಯ ಅಂಚೆ ಇಲಾಖೆಯು ಅಮೆರಿಕಕ್ಕೆ ಕಳಿಸುವ ಎಲ್ಲ ಅಂಚೆ ಸೇವೆಗಳನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದೆ. ಪತ್ರಗಳು, ದಾಖಲೆಗಳು ಹಾಗೂ ನೂರು ಡಾಲರ್ ಮೌಲ್ಯದ ಒಳಗಿನ ಉಡುಗೊರೆಗಳು ಸೇರಿದಂತೆ ಯಾವುದೇ ರೀತಿಯ ವಸ್ತುಗಳನ್ನು ಅಮೆರಿಕಕ್ಕೆ ಕಳಿಸುವ ಸೇವೆಗಳನ್ನ ಭಾರತೀಯ ಅಂಚೆಯು ಬಂದ್ ಮಾಡಿದೆ. ಅಮೆರಿಕ ಸರ್ಕಾರವು ಜಾರಿಗೊಳಿಸಿದ ಹೊಸ ನಿಯಮಗಳು ಮತ್ತು ಸುಂಕ ಸಮರವೇ ಈ ನಿರ್ಧಾರಕ್ಕೆ ಪ್ರಮುಖ ಕಾರಣವಾಗಿದೆ. ಇದೇ ವರ್ಷ ಜುಲೈ ಮೂವತ್ತರಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಿಂದ ಹೊರಡಿಸಿದ್ದ ಕಾರ್ಯಕಾರಿ ಆದೇಶ ಸಂಖ್ಯೆ ಒಂದು ನಾಲ್ಕು ಮೂರು ಎರಡು ನಾಲ್ಕರ ಅಡಿಯಲ್ಲಿ ಅಮೆರಿಕಕ್ಕೆ ಬರುವ ಯಾವುದೇ ಮೌಲ್ಯದ ವಸ್ತುಗಳಿಗೂ ಸುಂಕದಿಂದ ವಿನಾಯಿತಿ ಇರೋದಿಲ್ಲ. ಎಂಟುನೂರು ಡಾಲರ್ ಮೌಲ್ಯದವರೆಗಿನ ಆಮದು ಮಾಡಿದ್ದ ಸರಕುಗಳ ಮೇಲೆ ಈ ಹಿಂದೆ ಇದ್ದ ಸುಂಕ ವಿನಾಯಿತಿಯನ್ನು ಹಿಂಪಡೆಯಲಾಗಿದೆ. ಇದರ ಪರಿಣಾಮ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಅಮೆರಿಕವನ್ನು ಪ್ರವೇಶಿಸೋ ಎಲ್ಲ ಸರಕುಗಳು ಕಸ್ಟಮ್ ಸುಂಕಕ್ಕೆ ಒಳಪಡ್ತಿವೆ. ಆದರೆ ನೂರು ಡಾಲರ್ಗಿಂತ ಕಡಿಮೆ ಮೌಲ್ಯದ ಉಡುಗೊರೆಗಳಿಗೆ ಸುಂಕ ವಿನಾಯಿತಿಯು ಮುಂದುವರಿತಿದೆ. ಆದರೆ ಈ ಸುಂಕ ಸಂಗ್ರಹಣೆಗೆ ಮತ್ತು ದತ್ತಾಂಶ ವಿನಿಮಯಕ್ಕೆ ಸ್ಪಷ್ಟವಾದ ಕಾರ್ಯವಿಧಾನ ತಿಳಿದಿಲ್ಲ. ಅದರಿಂದಾಗಿ ಪೋಸ್ಟ್ಗಳನ್ನು ಸಾಗಣೆ ಮಾಡೋರಿಗೆ ಸಮಸ್ಯೆ ತಂದೊಡ್ಡಿದೆ. ಹಾಗಾಗಿ ಭಾರತದಿಂದ ಅಮೆರಿಕಕ್ಕೆ ಅಂಚೆ ಸಾಗಿಸೋಕೆ ಸಾಧ್ಯವಾಗ್ತಿಲ್ಲ. ಆನ್ಲೈನ್ ಶಾಪಿಂಗ್ ಮಾಡೋರಿಗೂ ಹೊರೆ, ವಿದೇಶಗಳ ಸಣ್ಣ ವ್ಯಾಪಾರಿಗಳಿಗೆ ಹೊಡೆತ. ಆಗಸ್ಟ್ ಇಪ್ಪತ್ತೈದರಿಂದ ಭಾರತೀಯ ಅಂಚೆ ಕಚೇರಿಗಳಲ್ಲಿ ಅಮೆರಿಕಕ್ಕೆ ತಲುಪಿಸುವ ಪೋಸ್ಟ್ ಮತ್ತು ಪಾರ್ಸೆಲ್ಗಳನ್ನು ನಿಲ್ಲಿಸಲಾಗಿದೆ. ಭಾರತ ಸರ್ಕಾರವು ಈ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಹಾಗೂ ಸಾಧ್ಯವಾದಷ್ಟು ಬೇಗ ಸೇವೆಗಳನ್ನ ಪುನಃಸ್ಥಾಪಿಸೋಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಒಂದು ವೇಳೆ ನೀವು ಈಗಾಗಲೇ ಅಮೆರಿಕಕ್ಕೆ ಅಂಚೆ ಕಳಿಸೋಕೆ ಬುಕ್ ಮಾಡಿದರೆ ಅದನ್ನು ಸಾಗಿಸೋಕೆ ಸಾಧ್ಯವಾಗದ ಕಾರಣ ಅಂಚೆ ಇಲಾಖೆಯಿಂದ ಶುಲ್ಕ ಮರುಪಾವತಿ ಆಗಬಹುದು. ನೂರು ಡಾಲರ್ಗಿಂತ ಹೆಚ್ಚಿನ ಮೌಲ್ಯದ ಯಾವುದೇ ವಸ್ತುಗಳ ಮೇಲೆ ಟ್ರಂಪ್ ಆಡಳಿತ ಶಿಪ್ಪಿಂಗ್ ವಿನಾಯಿತಿಯನ್ನು ಕೊನೆಗೊಳಿಸಿರೋದ್ರಿಂದ ಆನ್ಲೈನ್ ವಹಿವಾಟುಗಳಿಗೂ ಅಡ್ಡಿಯಾಗಿದೆ. ಇ ಕಾಮರ್ಸ್ ಕಂಪನಿಗಳು, ಆನ್ಲೈನ್ ಮಾರುಕಟ್ಟೆ ಸ್ಥಳಗಳನ್ನು ಬಳಸುವ ಸಣ್ಣ ವ್ಯವಹಾರಗಳು ಹಾಗೂ ಗ್ರಾಹಕರಿಗೆ ವಸ್ತುಗಳ ಪೂರೈಕೆ ಮೇಲೆ ಪರಿಣಾಮ ಬೀರಿದೆ. ಡಿ ಮಿನಿಮಸ್ ವಿನಾಯಿತಿಯು ಎಂಟುನೂರು ಡಾಲರ್ಗಿಂತ ಕಡಿಮೆ ಮೌಲ್ಯದ ಸಾಗಣೆಗಳನ್ನ ಕಸ್ಟಮ್ಸ್ ಸುಂಕ ಅಥವಾ ತೆರಿಗೆಗಳನ್ನು ಪಾವತಿಸದೆ ಯುನೈಟೆಡ್ ಸ್ಟೇಟ್ಸ್ಗೆ ಪ್ರವೇಶಿಸೋಕೆ ಅವಕಾಶ ಮಾಡಿಕೊಟ್ಟಿತ್ತು. ಆದರೆ ಸುಂಕ ಮುಕ್ತ ಆಮದುಗಳಿಂದ ಕಳ್ಳ ಸಾಗಣೆದಾರರಿಗೆ ಫೆಂಟನಿಲ್ ರೀತಿಯ ಮತ್ತೇರಿಸುವ ವಸ್ತುಗಳನ್ನು ದೇಶಕ್ಕೆ ಕಳಿಸೋಕೆ ಸುಲಭ ಮಾಡಿದೆ ಅಂತ ಟ್ರಂಪ್ ಗುಡುಗಿದ್ರು. ವಿದೇಶದಿಂದ ಅಗ್ಗದ ದರದಲ್ಲಿ ಆನ್ಲೈನ್ ಶಾಪಿಂಗ್ ಮಾಡ್ತಿದ್ದ ಅಮೆರಿಕದ ಗ್ರಾಹಕರಿಗೆ ಇನ್ನು ಮುಂದೆ ಕಡಿಮೆ ಮೊತ್ತಕ್ಕೆ ವಸ್ತುಗಳು ಸಿಗೋದಿಲ್ಲ. ಹೊಸ ಸುಂಕಗಳು, ಕಸ್ಟಮ್ಸ್ ಶುಲ್ಕಗಳು, ಶಿಪ್ಪಿಂಗ್ ಶುಲ್ಕಗಳು ಖರೀದಿ ವೆಚ್ಚವನ್ನು ದೊಡ್ಡ ಮೊತ್ತದಲ್ಲಿ ಹೆಚ್ಚಿಸುತ್ತೆ. ಪ್ರತಿ ಪ್ಯಾಕೇಜ್ ಮೇಲೆ ಯಾವ ದೇಶದಿಂದ ಅನ್ನೋದರ ಆಧಾರದ ಮೇಲೆ ಸಾಮಾನ್ಯವಾಗಿ ಶೇಕಡ ಹತ್ತರಿಂದ ಐವತ್ತರಷ್ಟು ಸುಂಕವನ್ನು ಎದುರಿಸಬೇಕಾಗುತ್ತೆ. ಇದರಿಂದಾಗಿ ಗ್ರಾಹಕರು ಹಾಗೂ ಸಣ್ಣ ವ್ಯಾಪಾರಿಗಳ ಮೇಲೆ ದೊಡ್ಡ ಪರಿಣಾಮ ಉಂಟಾಗಲಿದೆ. ಯು ಎಸ್ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ಏಜೆನ್ಸಿಯು ಈಗ ಆಮದಾಗುವ ಎಲ್ಲ ಪಾರ್ಸೆಲ್ಗಳ ಮೇಲೆ ಸುಂಕ ಸಂಗ್ರಹಿಸೋಕೆ ಶುರು ಮಾಡಿದೆ. ಆರು ತಿಂಗಳವರೆಗೂ ವಿದೇಶಿ ಅಂಚೆ ಏಜೆನ್ಸಿಗಳಿಂದ ರವಾನೆಯಾದ ಪ್ರತಿ ಪ್ಯಾಕೇಜ್ಗೆ ಎಂಬತ್ತರಿಂದ ಇನ್ನೂರು ಡಾಲರ್ವರೆಗೂ ಸುಂಕದ ಆಯ್ಕೆಯನ್ನು ಕೊಡಲಾಗಿದೆ. ಆದರೆ ಕಡಿಮೆ ದರದಲ್ಲಿ ಅಂಚೆ ಸೇವೆ ನೀಡ್ತಿರೋ ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಡಾಲರ್ ಲೆಕ್ಕದಲ್ಲಿ ಸುಂಕದ ಹೊರೆಯನ್ನು ಹೊರೋದ್ರಿಂದ ದೂರ ಉಳಿದಿದೆ.